I am sure ಸ್ವಲ್ಪ ದೊಡ್ಡ ಲೆವೆಲಲ್ಲಿ ಸ್ಯಾಟಲೈಟ್ ಸ್ಕ್ಯಾನರ್ನ ಕೂಡ ಬಳಸಿದ್ರೆ ಆ 3500 ಎಕರೆನೂ ಒಂದು ಏನಿದೆ ಅನಧಿಕೃತವಾಗಿ ಮಿಸ್ಯೂಸ್ ಆಗಿದೆ. ಇನ್ಫ್ಯಾಕ್ಟ್ ಅದೆಲ್ಲ ಅರಣ್ಯ ಪ್ರದೇಶ. ಅರಣ್ಯ ಪ್ರದೇಶದಲ್ಲಿ ನೀವು ತಗೊಂಡಾಗ ಹೆಣ ಉಣಕ್ಕೆ ಸಾಧ್ಯನಾ? ಆಮೇಲೆ ಅದು ಊದಿದ್ರೆ ಅದು ತಪ್ಪೇ ಅಲ್ವಾ? ಯಾರು ಊತಾದ್ರೂ ಪರವಾಗಿಲ್ಲ, ಅದು ಪೊಲೀಸರು ಊದಿದ್ರು ತಪ್ಪೇನೆ, ಅರಣ್ಯ ಅಧಿಕಾರಿಗಳು ಊದಿದ್ರು ತಪ್ಪೇನೆ, ಅಥವಾ ಅಲ್ಲಿನ ಪಂಚಾಯತಿ ಊದಿದ್ರು ತಪ್ಪೇನೆ ಸರ್. I am sure ಇದು ಒಂದು ಒಳ್ಳೆ ಘಟ್ಟ ಸರ್, ಇದು ಒಂದು ಒಳ್ಳೆ ಘಟ್ಟ. ಆಮೇಲೆ 24ನೇ ತಾರೀಕೇನೋ ಹಿಂದೂಗಳೇ ಒಂದಾಗಿ ಅಂತಾರೆ, ಪಾಪ ಅವರೆಲ್ಲ ತನಿಖೆ ಮಾಡ್ತಾ ಇದ್ದಾರೆ. ನನಗನ್ಸಿದ್ದು, I might be wrong, ದಯಮಾಡಿ SIT ತನಿಖೆ ಮುಗಿಯೋವರೆಗೂ ಯಾರು ಕೂಡ ಧರ್ಮಸ್ಥಳಕ್ಕೆ ಹೋಗ್ಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನಾನು ಹೋಗ್ತಾ ಇಲ್ಲ, ನೀವು ಹೋಗ್ಬೇಡಿ. SIT ಅವ್ರಿಗೆ ಫ್ರೀ ಹ್ಯಾಂಡ್ ಬಿಡೋಣ, ಅವ್ರ ಮೇಲೆ ನಂಬಿಕೆ ಇಡೋಣ, ಅವ್ರು ರಿಸಲ್ಟ್ ಕೊಡ್ತಾ ಇದ್ದಾರೆ ಸರ್.
ಅಂದ್ರೆ ಧರ್ಮಸ್ಥಳಕ್ಕೆ ಹೋಗೋದು ಬೇಡ ಅಂತ ಹೇಳಿದ್ರೆ ಇನ್ನು ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತನಾ, ಅಥವಾ ಅಲ್ಲಿಗೆ ಹೋಗೋದು ಬೇಡ ಅಂತ ಏನು ಅಂತ ಹೇಳಿ?
ಎಸ್ ಸರ್, ಸರ್ ಸರ್ ದೇವಸ್ಥಾನಕ್ಕೆ ಹೋದವ್ರು ಸಾಮಾನ್ಯವಾಗಿ ಅಲ್ಲಿ ಹೋಗೇ ಹೋಯ್ತಾರೆ, ದೇವಸ್ಥಾನಕ್ಕೆ ಹೋದವ್ರು ಅಲ್ಲಿ ಹೋಗೇ ಹೋಯ್ತಾರೆ. ಈಗ ನಾವ್ ಹೇಳೋದು ಅಂತಂದ್ರೆ ಈಗ ಅದಕ್ಕೊಂದು ಮೂಮೆಂಟ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ. 24ನೇ ತಾರೀಕು ಏನೋ ಈ ಎಲ್ಲ ಹಿಂದೂಗಳು ಒಂದಾಗಿ ಅಂತ. ಸರ್, ಅಲ್ಲಿ ಹೋದಾಗ ಯಾವನೊಬ್ಬನ ಬಾಂಬ್ ಇಕ್ಕದ್ನು, ನಾನು ಇದನ್ನೇ ಓಪನ್ ಆಗಿ ಹೇಳ್ತೀನಿ, ಒಬ್ಬನ್ ಬಾಂಬ್ ಇಕ್ಕರು ಏನ್ ದೊಡ್ಡ ವಿಚಾರ, ಜೆಲಾಟಿನ್ ಸಿಕ್ಕೇ ಸಿಗುತ್ತೆ. ಈ ನಮ್ಗೆ ಏನೋ ಈ ಬಂಡೆಗಳನ್ನ ಬ್ರೇಕ್ ಮಾಡಕ್ಕೆ ಜೆಲಾಟಿನ್, ಯಾವನೊಬ್ಬನ್ ಬಾಂಬ್ ಇಕ್ಕರು, ಯಾವನ ಸಾಬಿಕ್ ತಲೆ ಕಟ್ಟಿದ್ರು, ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಕ್ಕೆ ಸಾಧ್ಯ ಅಲ್ವಾ? ನೋಡಿ, ಬೆಳಗಾಮಲ್ಲಿ ಯಾರೋ ಮುಸ್ಲಿಂ ಹೆಡ್ಮೇಸ್ಟ್ ಇದ್ರೆ ಆ ಮಕ್ಕಳಿಗೆ ವಿಷ ಹಾಕ್ಸವ್ರೆ. ಇವನು ಮುತಾಲಿಕ್ ಅನ್ನೋ ಮುದಿನ ಶಿಷ್ಯಂದ್ರು ಅಲ್ಲಿ ವಿಷ ಹಾಕಿ ಕೊಲ್ಲಕ್ ಹೋಗಿದ್ದಾರೆ. ಸೊ ಈ ಪ್ರಯತ್ನಗಳು ಆಗುತ್ತೆ, ಸಾಧ್ಯತೆಗಳಿದೆ. ಅಂದ್ರೆ ಎಂಟೈರ್ ಈವೆಂಟ್ ಅನ್ನ ಡೈವರ್ಟ್ ಮಾಡೋಕೆ ಮುಸ್ಲಿಂ ಬಕ್ರಾಗಳನ್ನ ಬಳಸುವಂತ ಸಾಧ್ಯತೆಗಳಿದೆ, ಬಾಂಬ್ಗಳಿಡುವಂತ ಸಾಧ್ಯತೆಗಳಿದೆ, ಗಲಾಟೆಗಳು ಮಾಡೋ ಸಾಧ್ಯತೆ ಇದೆ. ಯಾರಾದ್ರೂ ಹಿಂದೂಗಳನ್ನು ಯಾರಾದ್ರೂ ಮುಸ್ಲಿಂ ಕೈಲಿ ಒಡ್ಸಾಕೋ ಸಾಧ್ಯತೆನೂ ಇದೆ. ಸೊ ಹಂಗಾಗಿ ಕಾಗೆಗಳು ಬಂದು ಬಡ್ಕೊಳೋದು ಬೇಡ. ಆಮೇಲೆ ಆ ಶೋಭಾ ಕಳೀತಾಳೆ ಫೀಲ್ಡ್ಗೆ, ಏನ್ ಮಾಡೋಣ, ಆಮೇಲೆ ಶೋಭಾ ಕಳೀತಾಳೆ, ಆ ರೀತಿ ಆಗೋದು ಬೇಡ ಅನ್ನೋದು ಸರ್ ಅಷ್ಟೇ.
ಓಕೆ, ಸರ್ಕಾರ ಒಂದು ಕಡೆ SIT ರಚನೆ ಮಾಡಿ ತನಿಖೆ ಆಗ್ತಿರುವಂತದ್ದು, ಇನ್ನ ವಿರೋಧ ಪಕ್ಷದ ಕೆಲವೊಂದು ನಾಯಕರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಈಗ ಮತ್ತೆ ಚರ್ಚೆಗೆ ಕಾರಣವಾಗ್ತಿರುವಂತದ್ದು. ಏನ್ ಹೇಳ್ತೀರಾ ಇದಕ್ಕೆ ಅಂತ ಹೇಳಿ? ಈ ಸಂದರ್ಭದಲ್ಲಿ ಬೇಕಿತ್ತ ಅಂತ ಸ್ಟೇಟ್ಮೆಂಟ್ಗಳು, ಹೇಳಿಕೆಗಳು ಯಾಕೆ ಅನ್ನುವಂಥದ್ದು? ಯಾಕಂದ್ರೆ ಮೊದಲೇ ಆದಂತಹ ಒಂದಷ್ಟು ಘಟನೆಗಳಾಗಿತ್ತು, ಸೌಜನ್ಯದ ಕೊಲೆ ಕೇಸಾಗಿರ್ಬೋದು, ಅದಾದ ನಂತರ ಒಂದಷ್ಟು ಬೆಳವಣಿಗೆಗಳಿಗೆ ಆಗ್ಲೇ ಸುಮ್ಮನೆ ಇದ್ದರು, ಈಗ ಯಾಕೆ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಒಂದಷ್ಟು ಚರ್ಚೆ ಆಗ್ತಿದೆ.
BJP ತನ್ನ ಡ್ಯಾಮೇಜಿಂಗ್ ಫ್ಯಾಕ್ಟರ್ನ I think recovery ಮಾಡೋಕ್ಕೋ ಅಥವಾ ಡ್ಯಾಮೇಜಿಂಗ್ ಫ್ಯಾಕ್ಟ್ರಿಂದ ಬಚಾವಾಗಕ್ಕೆ ಒಬ್ಬರಾದ್ಮೇಲೆ ಒಬ್ಬರನ್ನ ಫೀಲ್ಡ್ಗಳಿಗೆ ಇಳಿಸ್ತಾನೆ ಇದ್ದಾರೆ. ಈಗ ನೋಡಿ, ಪ್ರತಿಯೊಬ್ಬರು ಒಂದಲ್ಲ ಒಂದ್ ದಿವಸ ಒಂದು ಟಾಸ್ಕ್ ಇದ್ದೇ ಇರ್ತದೆ. ಇವತ್ತು ಯತ್ನಾಳ್ ಇಳಿಸೋರೆ 5 ಲಕ್ಷ ಕೊಡ್ತೀನಿ ಅಂತ. ಮೊದಲೇ ನಾವು ಶೂದ್ರ ಮುಂಡೆವು, ನಮ್ಗೆ ಬುದ್ಧಿ ಇಲ್ಲ. 5 ಲಕ್ಷ ಅಂದ್ರೆ ಯಾವನ ಹೋಗಿ ಆ ಮುಸ್ಲಿಂ ಹೆಣ್ಮಕ್ಳನ್ನ ಲವ್ ಗಿವ್ ಮಾಡಿ ತಾಕೊಂಡು ಹೋಗಿ ಅವ್ರೇನಾದ್ರೂ ಚಾಪಿಂಗ್ ಮಾಡಿದ್ರೆ ಅದು ಏನಾಗುತ್ತೆ, ಓ ಮುಸ್ಲಿಂ ಅವ್ರು ನಮ್ಮನ್ನು ಕೊಂದಾಕರು ಅಂತ ಡೈವರ್ಟ್ ಆಗುತ್ತೆ. ಅಲ್ಲ, ಇದೇ ಅಲ್ಲ ನನಗನ್ಸಿದ್ದು. ಈಗ ಇದನ್ನ ಬೇರೆಯವ್ರಿಗೆ ಹೇಳೋದ್ ಬದಲು ಮೋಸ್ಟ್ಲಿ ಯತ್ನಾಳ್ ಇಬ್ಬರು ಗಂಡು ಮಕ್ಳವ್ರೆ, ಇಬ್ಬರು ಜರ್ಮನಿಲಿ ಇದ್ದಾರಂತೆ, ಇಬ್ಬರನ್ನು ವಾಪಸ್ ಕರೆದು ಮುಸ್ಲಿಮ್ಸ್ ಹೆಣ್ಮಕ್ಳು ಸಮುದಾಯಕ್ಕೆ ಕೇಳ್ಕೊಂಡು ಅಥವಾ ಕೇಳ್ಕೊಂಡು ಮಾಡ್ಕೊಂಡು ಏನೋ ಮಾಡ್ಕೊಂಡು ಹಾಳಾಗೋಗಿ ಮದುವೆ ಮಾಡಿಸ್ಕೊಂಡು ಸಮಾಜಕ್ಕೆ ನಿದರ್ಶನ ತರ್ಬೋದು. ಅವ್ರ ಮಕ್ಕಳನ್ನ ಜರ್ಮನಿಲಿ ಬಿಟ್ಟು ಲಾಯರ್ ಓದ್ಸೋದು, ಡಾಕ್ಟರ್ ಓದ್ಸೋದು, ಬಡವ್ರ ಮಕ್ಕಳಿಗೆ 5 ಲಕ್ಷ ಕೊಡ್ತೀನಿ ಅನ್ನೋದು ಸರ್, ಏನ್ ಸರ್ ಇದೆಲ್ಲ ಮಾಡ್ತಾ ಇರೋದು?
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.